ಒಂದು 2 ದಿನದ ಹಿಂದೆ ಈ ಛಾವಾ ಸಿನಿಮಾದ ಸಂಬಂಧಪಟ್ಟಾಗೆ ಅಬು ಅಜ್ಮಿ ಒಬ್ಬ ಶಾಸಕ, ಸಮಾಜವಾದಿ ಪಕ್ಷದ ಮಹಾರಾಷ್ಟ್ರದ ಅಧ್ಯಕ್ಷ, ಅವನು ಔರಂಗಜೇಬ ಅಷ್ಟು ಕ್ರೂರಿ ಇರಲಿಲ್ಲ, ಔರಂಗಜೇಬ ಒಳ್ಳೆಯವನಿದ್ದ, ಔರಂಗಜೇಬ ದೇವಸ್ಥಾನ ಒಡೆದಿಲ್ಲ, ಈ ಛಾವಾದಲ್ಲಿ ತೋರಿಸ್ತಾ ಇರುವಂಥದ್ದು ಇದು ಸುಳ್ಳು ಅಂತ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟ. ನಾನು ಹೇಳೋದು, ಅವ್ರ ಮೇಲೆ ಕೇಸ್ ಆಗೋದಷ್ಟೇ ಅಲ್ಲ, ಒದ್ದು ಒಳಗಡೆ ಹಾಕಬೇಕು. ಔರಂಗಜೇಬ್ ಇತಿಹಾಸದಲ್ಲಿ ಹೇಳುತ್ತೆ, ಇತಿಹಾಸ ಹೇಳುತ್ತೆ, ಸತ್ಯ ಕಥೆ ಇದೆ. ಶಿವಾಜಿ ಮಹಾರಾಜರ ಮಗ ಸಂಭಾಜಿಯನ್ನ ಎಷ್ಟು ಕ್ರೂರಿತನದಿಂದ ಕೊಂದು ಹಾಕಿದ ಅಂತನ್ನೋದಕ್ಕೆ ಇವತ್ತು ಛಾವಾ ಸಿನಿಮಾದಲ್ಲಿ ಸ್ವಲ್ಪ ಶಾಂಪಲ್ ತೋರಿಸಿದ್ದಾರೆ. ಭಯಾನಕವಾಗಿ, ಅತ್ಯಂತ ಭಯಾನಕವಾಗಿ ಅವನು ಅತ್ಯಂತ ಕ್ರೂರಿ ಇದ್ದ. ಹಿಂದೂ ದೇವಸ್ಥಾನಗಳನ್ನ ಒಡೆದವನು, ಕಾಶಿ ವಿಶ್ವನಾಥನ ದೇವಸ್ಥಾನ ಒಡೆದವನೇ ಔರಂಗಜೇಬ. ಮತ್ತು ತನ್ನ ಅಪ್ಪನನ್ನೇ ಜೈಲೊಳಗಿಟ್ಟಂಥ ಇವನು ಅಣ್ಣನನ್ನೇ ಕೊಂದು ರುಂಡ ಜೈಲೊಳಗೆ ತಮ್ಮ ಅಪ್ಪನಿಗೆ ಕಳಿಸ್ತಾನೆ. ಮತ್ತು ಸಿಖ ಜನಾಂಗದ 8ನೆಯ ಗುರು ಗುರು ತೇಗ ಬಹದ್ದೂರನ್ನ ಗರ್ಗಸದಿಂದ ನೇರವಾಗಿ ಅವರನ್ನು ಕೊರಿತಾನೆ. ಇಂಥ ಕ್ರೂರಿ ಇತಿಹಾಸ ಇರುವಂಥ ವ್ಯಕ್ತಿಗೆ ಔರಂಗಜೇಬ ಕ್ರೂರಿ ಇರಲಿಲ್ಲ, ಬಹಳ ಒಳ್ಳೆಯವಿದ್ದ, ಧರ್ಮಿಷ್ಠಿದ್ದ ಅಂತ ಹೇಳುವಂಥ ಅಬು ಅಜ್ಮಿ ದೇಶದ್ರೋಹಿ. ಅವ್ರ ಮೇಲೆ ಕೇಸ್ ಆಗಬೇಕು, ಒಳಗಡೆ ಒದ್ದು ಒಳಗಡೆ ಹಾಕಬೇಕು. ಅಷ್ಟೇ ಅಲ್ಲ, ಈ ಸಂಭಾಜಿನ ಹೇಗೆ ಚರ್ಮ ಸುಲಿದು ಉಗುರುಗಳನ್ನು ಕಿತ್ತು ಅತ್ಯಂತ ಭಯಾನಕವಾಗಿ ಹಿಂಸೆ ಕೊಟ್ಟರು, ಅದೇ ಮಾದರಿಯಲ್ಲಿ ಅಬು ಅಜ್ಮಿಗೆ ಒಂದ್ಸಲ ಕೊಡಬೇಕು. ಇತಿಹಾಸ ಇದೆ, ಇದೇನು ಕಟ್ಟು ಕಥೆ ಕಲ್ಪನೆ ಅಲ್ಲ. ಸೊ ಅಬು ಅಜ್ಮಿ ಅನ್ನುವಂಥದ್ದು ಇತಿಹಾಸ ಒಂದ್ಸಲ ಓದಬೇಕು, ಏನಿದೆ ಅಂತ ಅನ್ನೋದು. ಕಾಂಗ್ರೆಸ್ ಬರೆದಂಥ ಇತಿಹಾಸ, ಕಮ್ಯುನಿಸ್ಟ್ ಬರೆದಂಥ ಇತಿಹಾಸವನ್ನು ನಾವು ಓದ್ತಾ ಇದ್ದೀವಿ. ಔರಂಗಜೇಬ, ಬಾಬಾರ, ಹುಮಾಯೂನ ಇಂಥವ್ರು ಕಥೆಗಳನ್ನು ಓದ್ತಾ ಇದ್ದೀವಿ. ಇಂಥ ಛಾವಾ ಪಿಕ್ಚರ್ ಸಿನಿಮಾದಲ್ಲಿ ಸಂಭಾಜಿ ಹೇಗೆ ಎಷ್ಟು ಶೂರಿದ್ದ, ಎಷ್ಟು ಯುದ್ಧಗಳ ಮಾಡಿದ, ಎಷ್ಟು ಯುದ್ಧಗಳಲ್ಲಿ ಗೆದ್ದ ಅನ್ನುವಂಥದ್ದು ಈ ಪಠ್ಯ ಪುಸ್ತಕದಲ್ಲಿ ಬರಬೇಕಾದಂಥ ಆ ಚಲನಚಿತ್ರ ಇವತ್ತು ಮನೆ ಮನೆಗೆ ತಲುಪಿಸಿದಂಥದ್ದು ನಾನು ಹೇಳ್ತೇನೆ, ಸ್ವಾಗತ ಮಾಡ್ತೇನೆ. ಅಷ್ಟೇ ಅಲ್ಲ, ಇಡೀ ಪ್ರತಿಯೊಬ್ಬ ಹಿಂದೂಗಳು ಈ ಸಿನಿಮಾವನ್ನು ನೋಡಬೇಕು. ಇದನ್ನು ನೋಡಿ ಹೇಗೆ ದೇಶಭಕ್ತಿ, ಹೇಗೆ ಧರ್ಮನಿಷ್ಠೆ ಇತ್ತು ಅಂತನ್ನುವಂಥದ್ದು ತಿಳ್ಕೊಳ್ಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಒಂದು ಮೊದಲೇ ವಿಷಯ.